ನಾನು ವೈಯಕ್ತಿಕ ಟೀಕೆ ಮಾಡಲ್ಲ. ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ಕೊನೆಯದಾಗಿ ಒಂದು ಮಾತನ್ನು, ವಿನಾಕಾರಣವಾಗಿ ವೈಯಕ್ತಿಕ ಟೀಕೆ ಮಾಡಿದ್ರೆ ನಾನು ಸುಮ್ಮನೆ ಇರಲ್ಲ. ನೀವು ಪತ್ರಿಕೆಯವರು ನೀವು ಹೇಳಿದ್ದನ್ನ ಗೌರಿಶಂಕರ್ ಅವರು ಬರ್ದಿರ, ನರಸತ್ತವನು ಅಂತ ಹೇಳಿದ್ದಾರೆ ಅವರು. ನಾನು ಹೇಳ್ಬೋದಲ್ಲ, ನಾನು ವೈಯಕ್ತಿಕ ಟೀಕೆ ಮಾಡಲ್ಲ, ಯಾರ ಬಗ್ಗೆನೂ ಮಾಡಲ್ಲ. ಇಲ್ಲಿ ನಿಮ್ಗೆ ವಚನ ಕೊಡ್ತೇನೆ. ಆದರೆ ನನ್ನ ವಿಷಯಕ್ಕೆ ಬಂದರೆ ಗೌರಿಶಂಕರ್ ಅವ್ರಿಗೆ ಹೇಳ್ತೀನಿ, ಇನ್ನೊಂದು ಆಲ್ರೆಡಿ ನಿನ್ನ ಡಿಸ್ಕ್ವಾಲಿಫೈ ಮಾಡಿದ್ದೇವೆ. ನನಗೆ ಮಾನನಷ್ಟ ಮೊಕದ್ದಮೆ ಮಾಡಿ ನಿನ್ನನ್ನು ಪ್ರಾಸಿಕ್ಯೂಷನ್ ಮಾಡೋದು ನನಗೆ ಕಷ್ಟ ಆಗಲ್ಲ. ಇದೇ ಕೊನೆಯ ವಾರ್ನಿಂಗ್ ನಿನಗೆ. ನೀನೇನಾದರೂ ನನ್ನ ಬಗ್ಗೆ ವೈಯಕ್ತಿಕವಾಗಿ ಇನ್ನು ಮೇಲೆ ಮಾತಾಡಿದ್ರೆ ಅದಕ್ಕೆ ನೀನು ಎದುರಿಸ್ಬೇಕಾಗುತ್ತೆ, ಕೋರ್ಟ್ ಕಡೆಯಿಂದ ಬೇರೆ ಕಡೆಯಿಂದ ಎದುರಿಸ್ಬೇಕಾಗುತ್ತೆ ಅಂತ ಹೇಳಿ ಪತ್ರಿಕಾ ಸ್ನೇಹಿತರ ಮುಂದೆ ನಾನು ತಿಳಿಸೋದಕ್ಕೆ ಇಷ್ಟಪಡ್ತೇನೆ.